ನಿಮ್ಮ ತರ ಗೋಸುಂಬೆ ತರ ದೇವ್ರ ಹೆಸರಿನಲ್ಲಿ ದತ್ತಪೀಠ ದತ್ತಮಾಲೆ ಸಮಾಜವನ್ನ ಒಡೆದು ಸಮಾಜದಲ್ಲಿ ಬೆಂಕಿ ಹಾಕಿ ನಾನು ಬಂದೆಲ್ಲ. ನೀವು ದೇವ್ರನ್ನ ನಂಬ್ತೀರಲ್ಲ ರೀ CTRavi ಅವರೇ, ಬನ್ನಿ ಧರ್ಮಸ್ಥಳಕ್ಕೆ. ನಾನ್ ಕುಟುಂಬ ಸಮೇತ ಬರ್ತೀನಿ ಧರ್ಮಸ್ಥಳಕ್ಕೆ. ದೇವ್ರ ನಂಬ್ತೀರ ತಾನೇ ನೀವು? ಯಾರೂ ಬೇಡ, ನೀವು ನಿಮ್ ಕುಟುಂಬ ಸಮೇತ ಧರ್ಮಸ್ಥಳಕ್ಕೆ ಬಂದು ಪ್ರಮಾಣ ಮಾಡಿ, ನಾನು ಅಂದೆಲ್ಲ ಈ ಮಾತನ್ನ ಸದನದಲ್ಲಿ ಒಬ್ಬ ಮಹಿಳೆಯಾಗಿ ಅಪಮಾನ ಮಾಡಿಲ್ಲ ಅಂತ ಹೇಳಿ. ನಾನು ನನ್ನ ಕುಟುಂಬ ಸಮೇತ ಬರ್ತೀನಿ, ನಾನು ದೇವರನ್ನ ನಂಬ್ತೀನಿ.
ಈ ಒಂದು ಪ್ರಕರಣದಲ್ಲಿ ಇನ್ನೊಂದು ಹೆಣ್ಣನ್ನು ಎಳೆತರೋದು ನಮಗೂ ಕೂಡ ತುಂಬ ಕಷ್ಟ. ಆದರೆ CTRavi ಅವರ ಪತ್ನಿ ಹೇಳಿಕೆ ಕೊಟ್ಟಿದ್ರಿಂದ ಅವರನ್ನು ನಾನು ಉಲ್ಲೇಖ ಮಾಡಬೇಕಾಗಿದೆ. ಅವರು ನನ್ನ ಗಂಡನ ಕೊಲೆಗಾರ ಅಂದಿದ್ದು ಸರಿನಾ, ಅವ್ರು ಕೊಲೆ ಮಾಡಿದ್ದು ನೋಡಿದಾರಾ ಅಂತ ಕೇಳಿದ್ದಾರೆ. ಹೀಗಾಗಿ ಕೊಲೆಗಾರ ಅಂತ ಅನ್ನೋದು ಕೂಡ ವ್ಯಕ್ತಿತ್ವದ ಹರಣ ಅಂತ ಅವ್ರು ಹೇಳುವಂಥದ್ದು.
ಬಹಳ ಹುಷಾರಿದ್ದಾರೆ CTRavi ಅವರ ಪತ್ನಿ. ಅಷ್ಟು ಬುದ್ಧಿ ನನಗಿಲ್ಲ. ಸಿಟಿ ಅವರ ಪತ್ನಿಯವರು ಬಹಳಷ್ಟು ಹುಷಾರಿದ್ದಾರೆ, ಬಹಳಷ್ಟು ಕಲ್ತಿದ್ದಾರೆ. ಅಷ್ಟು ಬುದ್ಧಿ ಅಂತೂ ಲಕ್ಷ್ಮಿ ಹೆಬ್ಬಾಳ್ಕರ್ಗಿಲ್ಲ. ಆದರೆ ಒಬ್ಬ ಮಹಿಳೆಯಾಗಿ ಅವ್ರಿಗೆ ಕೇಳಕ್ಕೆ ಬಯಸ್ತೀನಿ, ನಿಮಗೆ ಯಾರಾದರೂ ಚಿಕ್ಕಮಂಗ್ಳೂರಿನಲ್ಲಿ ಈ ಪದವನ್ನು ಯಾರಾದರೂ ನಿಮಗೆ ಬಳಸಿದ್ರೆ ನಿಮಗೇನಾಗುತ್ತೆ? ಇಷ್ಟು ಮಾತ್ರ ಕೇಳಲಿಕ್ಕೆ ಬಯಸ್ತೀನಿ. ನಮ್ಮ ನಾಯಕನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದಾಗ ನಾನು ಸುಮ್ಮನೆ ಕೂರೋಕ್ಕಾಗುತ್ತಾ? ಪ್ರತಿರೋಧ ಒಡ್ಡೋದು ಬೇಡವಾ?
ಎಲ್ಲ ಗಲಾಟೆ ಆದಮೇಲೆ ಮೇಡಮ್, ಅಫ್ಕೋರ್ಸ್ ಅದೇನ ನೀವು ಡಿಸ್ಟರ್ಬ್ ಆಗಿ ವಿಸಿಬಲಿ ಡಿಸ್ಟರ್ಬ್ ಆಗಿದೆ ನೋಡ್ರೆ ಗೊತ್ತಾಗತ್ತೆ. ನಿಮ್ಮ ಮನೆಗೆ ಬಂದ ಮೇಲೆ ಮೊದಲು ಭೇಟಿಯಾಗಿದ್ದು ನಿಮ್ಮ ತಾಯಿನ ಅಂತ ಕೇಳ್ಪಟ್ಟೆ. ಮನೇಲಿ ವಾತಾವರಣ ಹೇಗಿತ್ತು?
ನೋಡಿ, ನಮ್ಮ ತಾಯಿ ಹಾರ್ಟ್ ಪೇಷಂಟು. ನಾನು ನಮ್ಮ ತಾಯಿಗೆ ಧೈರ್ಯ ಹೇಳಬೇಕು ಅಥವಾ ತಾಯಿ ಮಗಳಿಗೆ ಧೈರ್ಯ ಹೇಳಬೇಕು? ಭಾಳ ಸಂದಿಗ್ಧ ಪರಿಸ್ಥಿತಿ. ಎರಡು ದಿನ ಹೇಗೆ ಅಂತಂದರೆ ವ್ಯಕ್ತಿತ್ವನೇ ಹರಣ ಆದರೆ ಇದ್ದು ಸತ್ತಾಗೆ. ಆದರೆ ಈ ರಾಜ್ಯದ ಅನೇಕ ಸಾಹಿತಿಗಳು, ಕವಿತ್ರಿಗಳು, ಬುದ್ಧಿವಂತ ಜೀವಿಗಳು ನನ್ನ ಜೊತೆ ನಿಂತ್ಕೊಂಡ್ರು, ಧೈರ್ಯ ಕೊಟ್ಟರು ನನಗೆ. ನಮ್ಮ ತಾಯಿ ನನ್ನ ಜೊತೆ ನಿಂತ್ಕೊಂಡ್ಲು, ನನ್ನ ಸೊಸೆ, ಮಮ್ಮ you are a warrior, ನಿನ್ನನ್ನು ನೋಡಿ ನಾವೆಲ್ಲ ಹೆಣ್ಮಕ್ಕಳಿಗೆ ಇಷ್ಟೊಂದು ಇದನ್ನ ಮಾಡ್ತೀಯ ನೀನು, ನೋ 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 ಅಂತ. ತಮ್ಮ, ಮಗ, ಅಕ್ಕ ತಂಗಿಯರು, ತುಂಬ ಕುಟುಂಬ ನಂದು.
ಆದರೆ ಈ ರೀತಿ ಅವಮಾನ, ಈ ರೀತಿ ಅಪಮಾನ ನನ್ನದೇ ಕ್ಷೇತ್ರ ಬೆಳಗಾವಿಯ ಸುವರ್ಣಸೌಧ, ನನ್ನ ಮನಸ್ಸಿಗೆ ಏನು ಆಗಿರಬೇಕು, ಯಾವ ಆಘಾತ ಆಗಿರಬೇಕು ನನಗೆ, ಯಾರಾದರೂ ಊಹಿಸ್ಲಿಕ್ಕೆ ಸಾಧ್ಯನಾ? ಈ ಬಿ ಜೆ ಪಿಯವ್ರಿಗೆ ಅದು ಅರ್ಥ ಆಗುತ್ತಾ? ವಿಜಯೇಂದ್ರ ಅವ್ರಿಗೆ ಅರ್ಥ ಆಗುತ್ತಾ? ಅಶೋಕ್ ಅವ್ರಿಗೆ ಅರ್ಥ ಆಗುತ್ತಾ? ರಾಮ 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 ಅಂತ ಇರ್ತಾರಲ್ಲ ಇಪ್ಪತ್ನಾಲ್ಕು ಗಂಟೆ, ಆ ಜನರಿಗೆ ಅರ್ಥ ಆಗುತ್ತಾ? ಇವತ್ತು ರಾಮಾಯಣ, ಮಹಾಭಾರತ ಇದನ್ನ ಪಠಣ ಮಾಡಬೇಕು ಅಂತ ಬಿ ಜೆ ಪಿ ಅಭಿಯಾನ ಮಾಡುತ್ತೆ. ಯಾವುದಕ್ಕೋಸ್ಕರ ರಾಮಾಯಣ ಆಯಿತು, ಯಾವುದಕ್ಕೋಸ್ಕರ ಮಹಾಭಾರತ ಆಯಿತು, ಅದನ್ನು ಅವ್ರು ತಿಳ್ಕೊಳ್ಬೇಕು.